ತಂತ್ರಜ್ಞಾನದ ನಾಲೆಜಿನ ಪತ್ತೊಂದು ಬೋಂಡ ನಮ್ಮ ಜೋಕ್ಲಿಗೆ ಸಂಸ್ಕಾರ ಪಣಪುಣಂಚಿನ ಬರುವ ಅವು ಬರಿಯರ ಬಲ್ಲಿ. ಐಕ್ಕೋಸ್ಕರ ಬಣ್ಣೆ ಕಲಿತುಕೊಳ್ಳುವುದಕ್ಕಾಗಿರ್ಲಿ, ಅದು ಕಳೆದುಕೊಳ್ಳುವುದಕ್ಕಾಗಿ ಅಲ್ಲ. ಮರಣಿ ಕಂಡನಿಲ್ಲಾತೆ ಸಡ್ಡೆ ಸಂಸಾರ. ಇನ್ನು ಸಾಂಸಾರಿಕ ಜೀವನ ಎಡ್ಡೆ ಆಜಿ ಮೊರಣಂಜಿ ವಾಟ್ಸ್ಆ್ಯಪ್ ಬತ್ತನು ಬೊಲ್ಪುಗು ಮದ್ಮೆ, ಮಧ್ಯಾಹ್ನಡು ಲಡಾಯಿ, ಬೈಯಡು ಡೈವರ್ಸ್. ನಮ್ಮ ಪೊಕ್ಕಡೆ 500 ರೂಪಾಯಿ ಪೂರ ಕವರ್ಡ್ ಬಾಡ್ದು ದೀಪುಣೆ ಹಾಕ್ಲಿ. ಐತ ಬದಲ್ಗೆ ಮೂಜಿಗಿಲ್ಲ ಕೋರಿಗೊಂಡೊಂಡ ಆಜಿ ದಿನ ಬೆಚ್ಚ ಮಾಡ್ತು ನೀರ ಬೈಯಾಗನಾಗ ಎಂದು ಇಜ್ಜಿ. ಐಕ್ಕೋಸ್ಕರ ಅವು ಆಯರವಲ್ ಡೈವರ್ಸ್ ಕೋರ್ಟ್ಗೆ ಬತ್ತೇರಿಗೆ ಮರಣಿ. ನಮ್ಮ ಒಡಿಯೂರು ಸ್ವಾಮಿಲು ಪಣ್ಪೇರು ಡೈವರ್ಸ್ ಕೋರ್ಟ್ಗೆ ಬತ್ತೇರು. ಕಂಡನಿ ಬಡದಿ ಮಗೆ ಜಡ್ಜಿ ಉಂತಾದ ಕೇಣ್ಣಾಗ ಅವಳು ನನ್ನಲ್ಲ ಸರಿಯಾತಿ ಜಮ್ಮ ನಿಖಲ್ನ ನಿಖಲ್ನ ಲಡಾಯಿ ಸರಿಯಾತಿ ಅಂಚಾದ ಡೈವರ್ಸ್ ಕೋರ್ಟ್ಗೆ ಬರ್ತದೆ. ಕಂಡನಿ ಬಡದಿ ಮಗೆ ಕುಲ್ಲೊಂದು ಪುಣಗ ಜಡ್ಜಿ ಕೇಂಡರಿಗೆ ವಾ ವಿಷಯಕ್ಕೆ ನಿಕ್ಲಿಗೆ ಡೈವರ್ಸ್ ಬೋರ್ಡ್. ಕಂಡನಿ ಬಂಡೆಗೆ ಎಂಕ್ಲು ಕೂಲಿ ದಕ್ಕಂದೆ ಆಜಿ ತಿಂಗಳಾಂಡು ಕೂಲಿ ದಕ್ಕಂದನೆಕ್ ಡಾಕ್ಟರ್ನಾಗ ಐತಡೆ ಬೋರ್ಡು ಎನ್ನಾಗ ಐತಡೆ ದಯವತ್ತನೆ ಅಂಡಿ. ಅಂಚತ್ತು ಎಂಕ್ಲೆ ಬೊಲ್ಪು ಲಕ್ಕಿ ಬಿಟ್ಟಿಗೆ ಲಡಾಯಿ ಶುರು ಆಪು. ವಾ ವಿಷಯ ಲಡಾಯಿ ಅವು ಕಂಡನಿ ಬಂಡ್ಪಣಕ್ಕೆ ಪೇಸ್ಟ್ನ ತಿರ್ತಿಡ್ದು ಒತ್ತೋಡು, ಬಡದಿ ಬಂಡ್ಪಣಕ್ಕೆ ನಡುಡ್ದು ಒತ್ತೋಡು, ಕಂಡನಿ ಬಂಡ್ಪಣೆ ಮಿತ್ತಿಡ್ದು ಒತ್ತೋಡು. ಐಕೆ ಎಂಕ್ಲೆಗೆ ಲಡಾಯಿ. ಐಕೆ ಯಾರು ಬಂಡೇರಿಗೆ ಐಕೆ ಲಡಾಯಿ ಇದೆ, ಐಕೆ ಡೈವರ್ಸ್ ಇದೆ. ಐಕೆ ಮೂಜಿ ಪೇಸ್ಟ್ ಬತ್ತಂಪೊಲ್ಲೆ ಇಲ್ಲಡಿ ತಿರ್ತುಡು ದೊತ್ತುನಾಯಿ ತಿರ್ತುಡು ದೇವತಾಡು, ನಡುಡು ದೊತ್ತುನಾಯಿ ನಡುಡು ದೇವತಾಡು, ಮಿತ್ತುಡು ದೊತ್ತುನಾಯಿ ಮಿತ್ತುಡು ದೇವತಾಡು, ಓಳು ಒತ್ತುನಲ ಬರ್ಪುಣೆ ಮಿತ್ತುಡು ದತ್ತ. ಅವಳ ಪೇಸ್ಟ್ ಒತ್ತುನ ಕೆಲವಿಲ್ಲದ ಪೇಸ್ಟ್ ಒತ್ತುನ ಅವಸ್ಥೆ ದೂಡು ಒತ್ತುನಾತು ಒತ್ತುದು ಒಂಬೆರ್ನೆಲ್ಲಡೆ ಪೋಪೆ ಚಪಾತಿ ಲಟುನ ಲಟಾಣಿಗೆ ಡಿಂಚಾಲ್ ತಂದುಲ್ಲಿ ಲಾಸ್ಟ್ ಕೈನ ಕೊಯ್ದು ಕೆರೆಸೊಂದುಲ್ಲಿರು ಲಾಸ್ಟ್ ಮೂಜಿ ಪೇಸ್ಟ್ ಸಂಸಾರ ಸರಿಯಾಣ. ಇನ್ನು ಎಲ್ಲೆಲ್ಲ ವಿಷಯ ಸಂಸಾರ ಆಳ ಯಾರೆಲ್ಲ ಹೆಚ್ಚ ಹೊರತು ಬಡ್ಚಿ. ಮೊನ್ನೆ ಕಂಡನಿ ಬಡದಿ ಒಟ್ಟಿಗೆ ಬಾರಿ ಎಡ್ಡೆಡಿತ್ತೇರು. ಕಂಡನಿ ಮೀಯರ ಬೋತೆ ಮೀಯರ ಬಣಗ ಮೊಬೈಲ್ ಟೇಬಲ್ ಮಿತ್ತದ ಇದು ಹೋಯ್ ಲಾಕ್ ಮಲ್ಪೆರ ಮರತ್ತಿ. ಬಡದಿರ ಬಂಡೆ ನೀರು ದೋಸೆ ಅನ್ಕೊಂಡು ಬಡದಿ ನೀರು ದೋಸೆ ಅಂತಂದು ಅಲ್ಲಿ ನೀರು ದೋಸೆ ನಮ್ಮ ಇಲ್ಲ ಆಂಡ ಆಜಿ ತಿಂಗಳು ಗೊತ್ತಿಪ್ಪುಂಡು. ದೇವಂಡ ಅರ್ಧ ಬಂದ ಕಿಟಕಿಟಿಕ್ಕೊಂಡು ಅರ್ಧ ಕಿಟಕಿದ ಸರಳ ನೇಳೊಂದಿಕ್ಕೊಂಡು ಕಂಡನಿ ನೀರು ಮೀಯೊಂದುಲ್ಲೇ ಬಡದಿ ನೀರು ದೋಸೆ ಮಲ್ತೊಂದುಲ್ಲ. ಕಂಡನ ಫೋನ್ಗು ಮೆಸೇಜ್ ಬರೋದು ವ್ಯಕ್ತಂ ಮೆಸೇಜ್ ತೂಯಿನಿ ಬಡದಿ ಕಾವಳಿ ತಿರ್ತದೆ ಇದು ಬೋದು ತೂಣಗಂಚಿ ನೈಟ್ ಬರೋದು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ನ ಮೇಲೆ ಕೋಪನಾ, ಮದ್ಮೆಗೆ ತುಂಬುದ ಪ್ರೀತಿ ಮರೆತೆ ಪೋಪೆನಾ. ಬೇ ಬೊಲ್ದ ಅವಡೊಂದು ಡೌ ಸಾಬೂನು ಬಾಡ್ದು ನೀವೊಂದು ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳಿಯ ಬಯಕೆಯ ಬಳಿಯ ನೀನು ಎಲ್ಲಿರುವೆ ಬಾಳ ಮಕನಿಕ್ ನೀರು ದೋಸೆ ಹತ್ತು ಬಣ್ಣೆ ಬತ್ತಿ ಬೆಟ್ಟಕ್ಕೆ ಬಡಿದು ಇಲ್ಲಿರುವೆ ಇಲ್ಲಿರುವ ಬಂಡಿ ಬೆಟ್ಟಕ್ಕೆ ಮ್ಯಾಗಿರುವ ತುಚ್ಚಾರ ಶುರುವಾಣ ಅವೇ ಪತ್ಯನ ತಿರ್ಗಿ ಅದಕ್ಕೆ ಅಂದಲ್ಲ ಅಲೆಗೆ ನನ್ನ ಬಯಕೆಯ ಇಂಕಿ ನನ್ನ ಬಳ್ಳಿಯ ಈ ಬಚ್ಚಂಗಾಯಿ ಕಡ ಪುಣ್ಣ ಪೊಣ್ಣು ಏರಿಯ ಉತ್ತರ ಗೊರ್ರ ಗೊತ್ತಿಜ್ಜಿ ಸುತ್ತನ ಬೈರಾಸಿಡೆ ಪೋಯಿನ ಇಲ್ಲ ಗೊಲ್ಕು ಬಿಡು ಮೂಲಾಗಿದೆ ಬೊಕ ನಮ್ಮ ಮಣಪ ಸ್ವಾಮಿ ವೈದ್ಯನಾಥ ದಾಯ ಬಂಗವರಿಯ ವೈದ್ಯನಾಥೆ ಬರ್ತದೆ ಅವಳು ಲಾಕ್ ಮಾಡ್ತು ಬೋಡ ಐಕ ಬಣ್ಪುಣೆ ಬಂದುಲೆ ನಮ್ಮ ಪುಟ್ಟು ನಡೆದು ಬಕ್ಕ ನಂಕಿ ಬೊಡೆದಿ ಜೋಕುಲು ಸಂಸಾರ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಬಕ್ಕ ಮೈತೇದಿ ಅಕ್ಲು ಸಂಬಂಧ ಫ್ರೆಂಡ್ ಪೂರ ಬಕ್ಕ ಎಲ್ಲಂಜಿ ಪೋಯಿ ನಡೆದು ಬಕ್ಕ ಏರ್ಲಜ್ಜಿರ ದೇವರ್ ಲೆಪ್ಪುಣಗದುಲೆ ಒರಿಯನೆ ಲೆಪ್ಪುಣಿ ಒರಿಯನ್ ಲೆತ್ತದು ಆರ್ ಆಧಾರ್ ಕಾರ್ಡ್ ತೂದು ಎಂಕ್ಲೆಗೆ ಶಿಕ್ಷೆ ಕೊರ್ಪುಣೆತ್ತು, ಎಂಕ್ಲ ಜಾತಿ ಸರ್ಟಿಫಿಕೇಟ್ ತೂದು ಶಿಕ್ಷೆ ಕೊರ್ಪುಣೆತ್ತು. ಆರು ಕೇನ್ನ ರಿಪೋರ್ಟ್ ಏರ್ನ ಬಂಡ ಚಿತ್ರಗುಪ್ತರ್ನ ರಿಪೋರ್ಟ್ಗೆ ಚಿತ್ರಗುಪ್ತ ಬಂಡ ಶಬ್ದನ ತಿರ್ಗಾಲೆ ಗುಪ್ತ ಚಿತ್ರ ಗುಪ್ತ ಚಿತ್ರ ಈ ಮಲ್ತನ ಎಡ್ಡೆಲ ಹಲ್ಲ ಗುಪ್ತವಾದ ಚಿತ್ರ ದೆತ್ತದು ಆತನಗ ಆರು ಪನೋಡು ಎಡ್ಡೆ ಬೇಲೆ ಮಲ್ತ ಮಗ ಈ ಅಪ್ಪ ಅಮ್ಮನ ಪೊರ್ಲುಡೆ ತೂಯ, ಅಜ್ಜ ಅಜ್ಜಿನ ಇಲ್ಲಲ್ಲಿ ಪೊರ್ಲುಡೆ ತೂಯ, ಮಾಮಿ ಸಮ್ಮಲನು ಎಡ್ಡೆಡೆ ತೂಯ, ಮದ್ಮೆ ಪೆಟ್ಟಿಗೆ ಅಪ್ಪ ಅಮ್ಮನ ಮೂಲೆಗೆ ಅಕ್ಕದು ಒಡೆ ತಿನ್ಲೆ ತೊಂದು ಒಡೆ ಒಡೆ ಬೋಯ್ಜ ಅಪ್ಪ ಅಮ್ಮನಲ ತೂಯ ಪೊರ್ಲುಡೆ ಜವನಾಟಿಗೆ ನೆಡ್ಡೆ ಉಪಯೋಗ ಮಲ್ತ ಬ್ರಹ್ಮ ಕಲಶಪುರ ಸೇರ್ದು ಸಮಾಧಾನ ಮಲ್ತ ಎಡ್ಡೆ ಬೇಲೆ ಮಲ್ತ ನಿಕ್ ನಣತ ಜನ್ಮ ಇತ್ತು ಐಡ್ದಲ ಎಡ್ಡೆ ಜಾಗಡೆ ಅನ್ನೆ ನಿಕ್ ಜನನ ಕೊರ್ಪೆ ಪಂಡದು ಮಲ್ಪೊಡತ್ತಂದೆ ಈ ಇಡೀ ಹಾಳಾದ ಬೋಯ ಬಾಕಿ ದಕ್ಲೆಲ್ಲ ಹಾಳು ಮಲ್ತ ಅಪ್ಪ ಅಮ್ಮನ್ಲ ತೂವಂಜ ಅಜ್ಜ ಅಜ್ಜಿನ್ಲ ತೂವಂಜ ಮಾಮಿ ಸಮ್ಮಲೆಲ್ಲ ನಿಕ್ ಬೊಡ್ಚಾದ ಬೋಂಡು ನಿಕ್ ಕಲ್ಪಪೆ ಬಂಡದು ಕೆಲವು ಬರಗಾಲ ಪ್ರದೇಶ ತುಲೆ ನಿಕ್ಲು ವಯನಾಡನ್ ತುಲೆ ನಮ್ಮ ನಾಡನ್ ತುಲೆ ಶೀರೂರುನು ತುಲೆ ನಮ್ಮ ಊರುನ್ ತುಲೆ ಬ ಒಂಜಿ ಕೊಡಪನ ನೀರಿಗೆ ಮೈಲುಗಟ್ಲೆ ಬೋಪಣಂಚಿನ ಊರ ಸೊಮಾಲಿಯಾದಂಚಿನ ದೇಶಕ್ಕೆ ಬೋಲೆ ನಿಕ್ಲು ಪಕ್ಕಿಲು ದಿನೊಂದುಲ್ಲಕ್ಕೆ ಜೋಕುಲ್ನ ಪುಣಾನು ಆಹಾರಕ್ಕೆ ಗತಿ ಇಜ್ಜಂದೆ ಅಂಚಿತ್ತನ ಜಾಕೆಗೆ ಜನ್ಮಗ ಬತ್ತ ನಡೆದು ಬಕ್ಕ ಎನಕ್ ವಾಜನೋಡ ಮಲ್ತನ ಪಾಪ ಅಂದ ಮಂಡೆ ಬೆಚ್ಚ ಮಲ್ಪುನ ಹಿಡ್ದು ನಂಗೆ ಜೀವನದ ABCD ಗೊತ್ತಿ ಪೊಡು ಬಂದುಲೆ ಸೆಕೆಂಡ್ ಲೆಟರ್ ತುಲೆ ಜೋಕುಲು ABCD ಬಾಯ್ಪಾಟ ಮಲ್ಪುಣಗ ನಮ್ಮ ಏಡ್ದು ಜಡ್ಡು ಮುಟ್ಟ ಬರೆಯರ ಬರ್ಪುಣ ಅಂದ ಮಾತ್ರ ತೂಪುಣೆತ್ತು ರಡ್ಡನೇ ಅಕ್ಷರನೇ ಬಿ ಬಿ ಪಂಡ ಬರ್ತ್ ಪುಟ್ಟದಾತಲಿ ನಾಲ್ನೇ ಅಕ್ಷರ ಡಿ ಡಿ ಪಂಡ ಡೆತ್ ಸೈಯರ ಉಂಡು ನಡುಟು ಸಿ ಅಕ್ಷರ ದೀತೇರದಾಯಕಂದು ಜೋಕುಲ ಗೊತ್ತಿಜ್ಜಿ ನಂಕಲ ಗೊತ್ತಿಜ್ಜಿ ಸಿ ದಾಯ ದೀತೇರ ಪಂಡ ಚೂಸ್ your life ಎಡ್ಡೆ ಅಪನ ಎಡ್ಡೆ ಅಲ್ಲ ಹಾಳಾಪನ ಹಾಳಾಳ ಒಂದು ಮಾತ್ರ ನರಮನೆಗೆ ದೇವರ ಕೊರ್ನಂಚಿನ ಒಂದು ಅವಕಾಶ ಐಕ್ ನಂಕ್ ಈ ಬ್ರಹ್ಮಕಲಶದ ಸುರೂತ ದಿನ ತಾನಿ ಆ ವೈದ್ಯನಾಥನ ಒಂಜಿ ಸತ್ಯ ಗೊತ್ತಾವಡಂದಾಂಡ ನಂಗೆ ಗೊತ್ತಿಪ್ಪೋಡು ಎಲ್ಲಂಜಿ ಬಾಡಿಗೆ ಪತ್ತೊಂದು ಪೋನಾಗ ನಮ್ಮನ ಹತೆ ಹತೆ ಮಲ್ತನಕ್ಲಿ ಏರ್ ಲೈಫ್ ಪೂಜೆರು ನಮ್ಮ ಜವನಾಟಿಕೆ ನಂಕ್ ದುರಭ್ಯಾಸ ಕಲ್ಪಾಯನಕ್ಲಿ ಏರ್ ಲೈಫ್ ಪೂಜೆರು ಅಪಗ ನಮ್ಮ ಉತ್ತರ ಕೊರಡಾಯನೆ ರಪಕ್ಕ ಬತ್ತದ MLA ನ ಲೆಟರ್ ಬತ್ತೊಂದು ಪೋಯರ ಆಪುಜಿ ಅಪಗ ಉತ್ತರ ಕೊರಡಾಣ ನಂಗೆ ಗೊತ್ತಿಪೋಡಾಯನ ಸತ್ಯ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ ಮುಲ್ಪದ ಸಜ್ಜನ ಬಂದುಲು ಒಂಜಿ ಭರ್ಜರಿ ಚಪ್ಪಾಲೆಡು ಪ್ರೋತ್ಸಾಹ ಕೊರ್ಲೆ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ.
ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ.
ದೇವರ ಮನೆದು ಈ ಜಗವೆಲ್ಲ, ದೇವರ ಮನೆದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟುಕರಾರು, ಇರಬೇಕೆನ್ನುವ ಕಟ್ಟುಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು. ದೇವರ ಮನೆದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಇನ್ನೂ ಇರುವೆನು ನಾ ಬಿಡಲಾರೆನು, ಇನ್ನೂ ಇರುವೆನು ನಾ ಬಿಡಲಾರೆನು ಎಂದರೆ ನಡೆಯದು ಈ ಪ್ರತೀಕಾರ, ಎಂದರೆ ನಡೆಯದು ಈ ಪ್ರತೀಕಾರ. ಬಿಡಿಸುವ ದಿರಿಸುವುದು, ಬಿಡಿಸುವ ದಿರಿಸುವುದು ಅವನಧಿಕಾರ. ದೇವರ ಮನೆದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸೊಲ್ಲು, ಎನ್ನುವುದೆಲ್ಲ ಜಂಬದ ಸೊಲ್ಲು. ಅಂತ್ಯಕ್ಕೆ ತೋರುವುದು, ಅಂತ್ಯಕ್ಕೆ ತೋರುವುದು ಈ ನುಡಿ ಟೊಳ್ಳು.
ದೇವರ ಮನೆದು ಈ ಜಗವೆಲ್ಲ,
ದೇವರ ಮನೆದು ಈ ಜಗವೆಲ್ಲ.
ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳಿತು ಬಾಳಿಗೆ ಸಲ್ಲಿತು, ಹಿಡಿದರೆ ಒಳಿತು ಬಾಳಿಗೆ ಸಲ್ಲಿತು.